SRI GURUCHARITHRAE ADHYAYA 23. ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತಿಯೇ ನಮಃ. ಶ್ರೀ ದತ್ತಾಯ ಗುರುವೇ ನಮಃ. ಸಿದ್ಧನು ಈ ರೀತಿ ಹೇಳಲಾರಂಭಿಸಿದನು. ಇಲ್ಲಿಯವರೆಗೂ ಗುಪ್ತವಾಗಿದ್ದ ಶ್ರೀ ಗುರುಮಹಿಮೆ ಪ್ರಕಟಿಸಬೇಕಾದ ಸಮಯ ಬಂದಿತು. ಆ ನಗರವನ್ನು ಪರಿಪಾಲಿಸುವ ರಾಜನಿಗೆ ತಿಳಿದ ಕೂಡಲೇ ಸಪರಿವಾರವಾಗಿ ಸಂಗಮಕ್ಕೆ ಬಂದು ಸದ್ಗುರುಗಳನ್ನು ದರ್ಶಿಸಿ ನಮಸ್ಕರಿಸಿದನು. ಶ್ರೀ ಗುರುಗಳು, ರಾಜ, ಏನನ್ನು ಬಯಸಿ ನೀನು ಸಪರಿವಾರ ಸಮೇತ ಬಂದಿರುವೆ? ನಾವು ಸನ್ಯಾಸಿಗಳು, ಏನನ್ನು ಕೊಡಬಲ್ಲೆವು ಎನ್ನಲು ರಾಜನು, ಸ್ವಾಮಿ, ತಾವು ಅಪಾರ ದಯಾಮಯರು, ತ್ರಿಕಾಲ ಜ್ಞಾನಿಗಳು, ಮಹಾಮಹಿಮಾನ್ವಿತರೆಂದು ತಿಳಿಯಿತು. ಅಂತಹವರು ನಮ್ಮ ರಾಜ್ಯದಲ್ಲಿರುವ ನಮಗೆ ಸಂತೋಷಕರವಾದುದು, ವಿಜಯ ಸೂಚಕವು. ನಮಗೆ ಸಂತೋಷಕರವಾದುದು ವಿಜಯ ಸೂಚಕವು. ತಮ್ಮನ್ನು ಗೌರವಿಸುವುದು ನಮ್ಮ ಕರ್ತವ್ಯ. ಸ್ವಾಮಿ, ತಾವು ಈ ನಿರ್ಜನ ಪ್ರದೇಶದಲ್ಲಿ ಯಾತಕ್ಕಾಗಿ ವಾಸಿಸುತ್ತಿರುವಿರಿ? ತಮಗೆ ಬೇಕಾದ ವಿಧವಾಗಿ ಮಠವನ್ನು ನಿರ್ಮಿಸುವೆನು. ನಗರದಲ್ಲೇ ವಾಸ ಮಾಡಿರಿ, ನಮಗೆ ನಿತ್ಯ ದರ್ಶನವು ದೊರಕುವುದು ಎಂದು ಪ್ರಾರ್ಥಿಸಿದನು. ಶ್ರೀ ಗುರುಗಳು ಒಪ್ಪಿಕೊಳ್ಳಲು ಅವರನ್ನು ಪಲ್ಲಕ್ಕಿಯಲ್ಲಿ ಕೂಡಿಸಿ ನಗರ ಪ್ರವೇಶಕ್ಕೆ ಕರೆದೊಯ್ಯುತ್ತಿರಲು ಅಲ್ಲಿ ಒಂದು ಅಶ್ವತ್ಥ ಮರದ ಬಳಿ ಬರಲು ಒಬ್ಬ ಬ್ರಹ್ಮರಾಕ್ಷಸನು ಸ್ವಾಮಿಯವರಿಗೆ ನಮಸ್ಕರಿಸಿ ತನಗೆ ಸದ್ಗತಿಯನ್ನು ಒದಗಿಸಲು ಬೇಡಿಕೊಂಡನು. ಶ್ರೀ ಗುರುಗಳು ಆತನನ್ನು ಸ್ಪರ್ಶಿಸಿದ ಕೂಡಲೇ ಆತನು ಎಲ್ಲರಿಗೂ ಕಾಣಿಸಿಕೊಂಡನು. ಸ್ವಾಮಿಗಳು ಆತನಿಗೆ ಸಂಗಮದಲ್ಲಿ ಸ್ನಾನ ಮಾಡು, ಮುಕ್ತಿ ದೊರೆಯುವುದು ಹೋಗು ಎನ್ನಲು ಆತನು ಆಕಾಶ ಮಾರ್ಗದಲ್ಲಿ ಹೊರಟು ಹೋದನು. ರಾಜ, ನನಗಿಲ್ಲಿಯೇ ಮಠ ನಿರ್ಮಾಣ ಮಾಡು ಎಂದು ಶ್ರೀ ಗುರುಗಳು ಆಜ್ಞಾಪಿಸಿದರು. ಆ ರಾಕ್ಷಸನ ಭಯದಿಂದ ಮನೆಯನ್ನು ಬಿಟ್ಟು ಪ್ರಜೆಗಳು ದೂರ ಹೋಗಿ ಗ್ರಾಮವನ್ನೇರ್ಪಡಿಸಿಕೊಂಡಿದ್ದರು. ಆ ರಾಜನು ಅಂತಹ ಮನೆಗಳೆಲ್ಲವನ್ನು ಶುದ್ಧಿಗೊಳಿಸಿ ಅವುಗಳನ್ನೇ ಮಠಗಳನ್ನಾಗಿ ಬದಲಾಯಿಸಿ ಶ್ರೀ ಗುರುಗಳಿಗೆ ಅವರ ಶಿಷ್ಯರಿಗೆ ಸಮರ್ಪಿಸಿದನು. ಅಂದಿನಿಂದ ಶ್ರೀ ಗುರುಗಳು ಸಂಗಮಕ್ಕೆ ಪಲ್ಲಕ್ಕಿಯಲ್ಲಿ ಹೋಗಬೇಕೆಂದು ರಾಜನು ಬೇಡಿಕೊಂಡನು. ಶ್ರೀ ಗುರುಗಳಿಗೆ ಅಗತ್ಯವಿಲ್ಲದಿದ್ದರೂ ರಾಜಲಾಂಛನಗಳನ್ನು ರಾಜನ ಪ್ರಾರ್ಥನೆಯಂತೆ ಅವರು ಉಪಯೋಗಿಸಿಕೊಳ್ಳುತ್ತಾ ನದಿಗೆ ಹೋಗಿ ಬರುತ್ತಿದ್ದರು. ಉತ್ಸವ ಸಮಯಗಳಲ್ಲಿ ಶ್ರೀ ಗುರುಗಳನ್ನು ಪಲ್ಲಕ್ಕಿಯಲ್ಲಿ ಹತ್ತಿಸಿ ವಾದ್ಯ, ನೃತ್ಯ, ಗೀತಾದಿಗಳೊಡನೆ ನಗರೋತ್ಸವ ಮಾಡುತ್ತಾ ರಾಜರು ಅವರ ಹಿಂದೆ ಬರುತ್ತಿದ್ದರು. ಮುಂದೆ ಆನೆ, ಕುದುರೆ, ಹಿಂದೆ ರಾಜರು ಅವರ ಪರಿವಾರ ಭಜನೆಗಳನ್ನು ಮಾಡುತ್ತಾ ಮೆರವಣಿಗೆ ಬರುತ್ತಿದ್ದರು. ಹಲವು ಸಲ ರಾಜನು ಸ್ವತಃ ತಾವೇ ಶ್ರೀ ಗುರುಗಳಿಗೆ ಛತ್ರಿ ಹಿಡಿದು ಸೇವೆ ಸಲ್ಲಿಸುತ್ತಿದ್ದನು. ಬ್ರಾಹ್ಮಣರು ವೇದಗಳನ್ನು ಹೇಳುತ್ತಿದ್ದರೆ ವಂದಿ ಮಾಗಧರು ಹೊಗಳುತ್ತಿದ್ದರು. ಆ ಯೋಗಿ ರಾಜರ ವೈಭವ ವರ್ಣಿಸಲು ಅಸಾಧ್ಯವಾಗಿರುತ್ತಿತ್ತು. ನಾಮಧಾರಕ ಈ ವೈಭವವನ್ನು ಕುರಿತು ಆ ಪಕ್ಕದೂರಿನಲ್ಲಿ ವಾಸಿಸುತ್ತಿದ್ದ ತ್ರಿವಿಕ್ರಮ ಭಾರತಿ ಎನ್ನುವ ಸನ್ಯಾಸಿ ಮಾಡಿದ ವಿಮರ್ಶೆಯು ಶ್ರೀ ಗುರುಗಳ ಕಿವಿಗೂ ರಾಜರ ಕಿವಿಗೂ ಬಿತ್ತು. ರಾಜನು ಬೇಡಿಕೆಯಂತೆ ಆ ವಿಮರ್ಶಕನಿಗೆ ಗುಣಪಾಠವನ್ನು ಕಲಿಸಲು ಒಪ್ಪಿಕೊಂಡರು ಎಂದು ಹೇಳಿದರು ಸಿದ್ಧಮುನಿ. ಇಲ್ಲಿಗೆ 23ನೇ ಅಧ್ಯಾಯವು ಸಮಾಪ್ತಿಯಾಯಿತು. ಜೈ ಗುರುದೇವ ದತ್ತ.